ಇತ್ತೀಚೆಗಷ್ಟೇ ಒಂದು ಅರಸು ಸಿನಿಮಾದ ಒಂದು ಬಿಟ್ಟನ್ನ ಕಟ್ ಮಾಡಿ ಯಾರೋ ಹಾಕಿದ್ರು, ಅಪ್ಪು ಸರ್ ಜೊತೆ ಇವರೇ ಅಲ್ವಾ ಅಂತ. ಅವ್ರು ಏನ್ ಅಲ್ಲಿ ಏನ್ ಮಾತಾಡಿರೋ ಅಂತ ಸೀಕ್ವೆನ್ಸ್ ಇಲ್ಲ, ಅಪ್ಪು ಸರ್ ಅವರ ಜೊತೆ ಇರುವಂತದ್ದು ನಮ್ ಚಂದ್ರು ಅವರೇ ಅಲ್ವಾ ಅಂತ ಯಾರೋ ಮೀಡಿಯಾನಲ್ಲಿ ತುಂಬಾ ಸೋಷಿಯಲ್ ಮೀಡಿಯಾನಲ್ಲಿ ವೈರಲ್ ಮಾಡಿದ್ರು.
ಏನಿಲ್ಲ,
ಸರ್ ಹೇಳಿ ನಿಮ್ಮ ಮನದ ಭಾವ.
ಈಗ ನಾವಂತೂ ಅಂದ್ಕೊಂಡಿರ್ಲಿಲ್ಲ ಈ ಮಟ್ಟಕ್ಕೆ ಹೋಗುತ್ತೆ ಅಂತ. ಎಲ್ಲದಕ್ಕೂ ನಮ್ಮ ದೊಡ್ಡ ಮನೆಯೇ ಆಶೀರ್ವಾದ. ಇವತ್ತು ಕರೆದ್ರು ದೊಡ್ಡ ಮನೆ ಪಿಕ್ಚರ್ ನೋಡಿ ಬನ್ನಿ ಹೆಂಗಿದೆ ಅಂತ. ತುಂಬ ಖುಷಿ ಆಯಿತು. ಒಳ್ಳೆ ಸೆಂಟಿಮೆಂಟ್ ಇದೆ, ಫೀಲ್ ಆಗುತ್ತೆ. ಬಾಸ್ನ ಈ ರೀತಿ ನೋಡೋಕ್ಕೆ ಅಂತ ಫೀಲ್ ಆಗುತ್ತೆ. ಮಾಡಿದ್ದಾರೆ ಎಲ್ಲ ಅಭಿಮಾನಿಗಳು ಈ ಪಿಕ್ಚರ್ ನೋಡಿ ಒನ್ ಮೋರ್ ಒನ್ ಮೋರ್ ಥರ ಹೋಗಬೇಕು. ನಿರ್ದೇಶಕರಾಗಲಿ ಎಲ್ಲ ಕಲಾವಿದರಾಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹೆಂಗೆ ಬೆಳ್ಳುಳ್ಳಿ ಕಬಾಬ್ ಹೋಯ್ತೋ ಈ ಚಿತ್ರನೂ ಒನ್ ಮೋರ್ ಒನ್ ಮೋರ್ ಅಂದ್ಬಿಟ್ಟು ಚಟಾಪಟ ಚಟಾಪಟ ಅನ್ಬೇಕು, ಅಷ್ಟೇ ನಮ್ಗೆ ಬೇಕಾಗಿರೋದು. ಬನ್ನಿ ಥಿಯೇಟ್ರಿಗೆ ಬನ್ನಿ, ಪಿಕ್ಚರ್ ನೋಡಿ, ಇವ್ರಿಗೆಲ್ಲರಿಗೂ ಆಶೀರ್ವಾದ ಮಾಡಿ, ಇಷ್ಟೇ ನಾನು ಕೇಳೋದು. ಅಲ್ಲ, ನಮ್ಮ ಬಾಸ್ ಬಗ್ಗೆ ನಾವೇನು ಮಾತಾಡೋಂಗೆ ಇಲ್ಲ. ಯಾಕೆಂದರೆ ನಾವು ಅಲ್ಲಿ ಕಲ್ತು ಬಂದಿದ್ದ ದಾರಿನೇ ನಾವು ಇವತ್ತು ಬದುಕ್ತಾ ಇದ್ದೀವಿ. ಅವರೆಲ್ಲ ಒಳ್ಳೊಳ್ಳೆ ಮಾತುಗಳು ಹೇಳ್ತಾ ಇದ್ರು. ಆ ಮಾತು ಕೇಳ್ಕೊಂಡೆ ನಾವು ಇವತ್ತು ಸಹನೆ ರೀತಿಯಿಂದ ಬದುಕಿದ್ದಕ್ಕೆ ಇವತ್ತೊಂದು ದೇವರು ಬೆಳ್ಳುಳ್ಳಿ ಕಬಾಬಿಂದ ಸ್ಟೇಜ್ ಮೇಲೆ ಬರೋಕ್ಕೆ, ನಾವು ಸ್ಟೇಜ್ ಹಿಂದೆ ಇದ್ದು ನಿಂತ್ಕೊಂಡು ಕೈ ಕಟ್ಕೊಂಡು ನೋಡ್ತಾ ಇದ್ವಿ. ನಮ್ಗೆ ಕರೆಸಿ ಸ್ಟೇಜ್ ಮೇಲೆ ಕೂಡಿಸಿ ಕೇಳ್ತಾ ಇದ್ದಾರೆ ಅಂದರೆ ನಾವು ಅಷ್ಟು ಸ್ಥಾನಕ್ಕೆ ಬಂದಿಲ್ಲ. ನೀವು ಪ್ರೀತಿಯಿಂದ ಕರೆದ್ರಿ, ಬಂದಿದ್ದೀವಿ. ಈ ನಿಜವಾಗ್ಲೂ ಚಿತ್ರ ನೋಡಿದ್ಮೇಲೆ ಭಾಳ ಬೇಸರ ಆಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಈ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಿ, ಇನ್ನೇನು ಹೇಳಲ್ಲ. Thank you sir, thank you sir.
Thank you Chandru sir, thank you. ಇನ್ನು
ಕೆಳಗಡೆ ಕೂತ್ಕೊಂತೀನಿ, ದಯವಿಟ್ಟು ಕಾಲ್ ಫ್ರ್ಯಾಕ್ಚರ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ.
that's so sweet. ಅಯ್ಯೋ, ಸೋ ಸಾರಿ, ನಮಗೆ ಗೊತ್ತಿರ್ಲಿಲ್ಲ. ಚಲಪತಿ ಅವರು ಬಹಳಷ್ಟು ವಿಚಾರಗಳ ಕುರಿತಾಗಿ ಮುಕ್ತವಾಗಿ ಹೇಳಿದ್ರು. ಚಂದ್ರು ಸರ್, ಬಹುಶಃ
ಬರ್ತಾರೆ, ಅವ್ರು ಪ್ರೈಸ್ ಕೇಳಿದಾಗ ನೀವು ಊಟ ಮಾಡಮ್ಮ ಆಮೇಲೆ ನೋಡೋಣಮ್ಮ ಅಂತೀವಿ. ಅವ್ರ ಹತ್ರ ಎಷ್ಟಿದ್ರೆ ಅಷ್ಟು ಇಸ್ಕೊಂಡು ಕೊಡ್ತೀವಿ ಮೇಡಮ್. ಅವ್ರಿಗೆ ನಮ್ಮ ದುಡ್ಡೆಲ್ಲ ಮುಖ್ಯ. ಅವ್ರು ಬಂದು ಪ್ರೀತಿಯಿಂದ ತಿಂತಾರಲ್ಲ, ಅದೇ ನಮ್ಗೆ ಆನಂದ. ದುಡ್ಡು ಕೊಡೋರು ಭಾಳ ಜನ ಇದ್ದಾರೆ, ಪ್ರೀತಿ ಕೊಡೋರು ಕಮ್ಮಿ ಸಿಗ್ತಾರೆ. ಅವ್ರನ್ನ ಚೆನ್ನಾಗಿ ಉಪಚರಿಸಿ ಕಳಿಸ್ಬೇಕು, ಅದೇ ನಮ್ಮನ್ನ ಆಶೀರ್ವಾದ. ಅದು ಕಲಿಸಿದ್ದೇ ಆ ಮನೆ, ಆ ದಾರಿ, ಈ ರೂಟು ಹೋಯ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ. ಧನ್ಯವಾದ, ಧನ್ಯವಾದ, ಧನ್ಯವಾದ.
ಅನ್ನ ಇಟ್ಟವ್ರ ಮನೆ ಯಾವತ್ತೂ ಹಾಳಾಗಲ್ಲ ಅಂತಾರಲ್ಲ, ಸೂಪರ್, thank you. ನಮ್ಮ
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.